ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದು ಲೀವ್ಸ್ ಡಿಸೈನನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಆರಿ ಲೀವ್ಸ್ ಡಿಸೈನ್ ಅಂತಲೇ ಹೇಳ್ಬೋದು. ಇದನ್ನು ನೆಕ್ ಲೈನ್ಗೆ ಆಗ್ಬೋದು, ಬ್ಯಾಕ್ ನೆಕ್ ಬ್ಯಾಕ್ ನೆಕ್ ಲೈನ್ಗೆ ಆಗ್ಬೋದು, ತುಂಬಾ ಈಸಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬಂದು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಯಾ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. ನಾನು ಹೇಳ್ಕೊಡುವಂಥ ರೀತಿ ನಿಮಗೆ ಇಷ್ಟ ಆಗ್ತಿದೆಯಾ, ನೀವು ಕಲಿಯೋದಕ್ಕೆ ಹೆಲ್ಪ್ ಆಗ್ತಿದೆಯಾ ಅಂತ ಖಂಡಿತ ತಿಳಿಸಿ ಅಂತ ಹೇಳ್ತಾ ಬನ್ನಿ ಈಗ ಒಂದು ಲೀವ್ಸನ್ನು ನಾವು ಡ್ರಾ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಬರುತ್ತೆ ಇದು ಲೀವ್ಸು. ನೋಡಿ ಕಾಣಿಸ್ತಿದೆಯಾ? ಇದು ವೈಟು, ಅದು ವೈಟು ನೋಡಿ ಕಾಣಿಸ್ತಿದೆ. ಅದಕ್ಕೆ ರಫ್ ಆಗಿ ಬರೀತಾ ಇದ್ದೀನಿ. ಈಗ ಲೀವ್ಸ್ ಡಿಸೈನನ್ನು ನಾವು ಬರ್ಕೊಂಡಿದ್ದೀವಿ. ಈ ಲೀವ್ಸ್ ಡಿಸೈನ್ ನಾವು ಬರ್ಕೊಂಡ ನಂತರ ಇಲ್ಲಿಂದ ಮೇಲ್ಗಡೆಯಿಂದ ಈಗ ಒಂದು ದಾರನ ತಕ್ಕೊಂಡು ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಲಾಕ್ ಮಾಡ್ಕೊಂಡ್ವಾ. ಲಾಕ್ ಮಾಡ್ಕೊಂಡಾದ್ಮೇಲೆ ಮೇಲ್ ತುದಿ ಇದೆ ನೋಡಿ, ಆ ತುದಿಯಿಂದ ಸ್ವಲ್ಪ ಒಂದು ಪಾಯಿಂಟ್ ಕೆಳಗಡೆಗೆ ನಾವು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಪುನಃ ಅಲ್ಲಿಂದ ಇನ್ನೊಂದು ಲಾಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಪುನಃ ವಾಪಸ್ ಇಲ್ಲೇ ಬರಬೇಕು ಹಿಂದಕ್ಕೆ. ಹಿಂದಕ್ಕೆ ಬಂದು ಪುನಃ ಇಲ್ಲಿ ಒಂದು ಲಾಕು, ಪುನಃ ವಾಪಸ್ ಒಂದು ಸೈಡ್ ಆ ಕಡೆ ಆದ ನಂತರ ಒಂದು ಸೈಡ್ ಈ ಕಡೆ ಮಾತ್ ಮಾಡ್ಕೋಬೇಕು. ಮತ್ತು ಇದೇ ರೀತಿ ಅಂತ ವೀಡಿಯೋನ ಕಟ್ ಮಾಡೋಕ್ಕೆ ಹೋಗಬೇಡಿ. ಲೀವ್ಸ್ ಯಾವ ರೀತಿ ಡಿಸೈನ್ ಇದೆ ಆ ರೀತಿಯೇ ನಾವು ಯಾವ ರೀತಿ ಕೆಳಗಡೆ ಅಪ್ ಮಾಡ್ತೀವ, ಡೌನ್ ಮಾಡ್ತೀವ, ಇವೆಲ್ಲ ಟಿಪ್ಸ್ಗಳು. ಈ ಒಂದೆರಡು ಟಿಪ್ಸನ್ನು ನೀವು ತಿಳ್ಕೊಂಡ್ರೆ ಲೀವ್ ಟಿ ಲೀವ್ಸ್ ಡಿಸೈನಲ್ಲಿ ಆರಾಮಾಗಿ ಆರಿ ವರ್ಕಲ್ಲಿ ನೀವು ಒಂದು ಡಿಸೈನನ್ನು ಕಲ್ತಾಗೆ. ಈ ಲೀವ್ಸ್ ಡಿಸೈನಿಂದ ಇನ್ನೊಂದು ಏನು ಪ್ರಾಫಿಟ್ ಅಂದರೆ, ನಾವು ಇದನ್ನೇ ಇನ್ನೊಂದು ಮಾಡ್ಯುಲೇಷನ್ ಮಾಡಿ ನಾವು ಇದನ್ನು ಏನು ಈಗ ಲೀವ್ಸ್ ಡಿಸೈನ್ ನಾನು ಮಾಡ್ತಿದ್ದೀನಲ್ಲ ಅದನ್ನು ಮ್ಯಾಂಗೋ ಡಿಸೈನ್ ಮಾಡ್ಬೋದು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನೇ ಯಾವ ರೀತಿ ನಾವು ಮ್ಯಾಂಗೋ ಡಿಸೈನ್ ಆಗಿ ಬದಲಾಯಿಸ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈ ಎಲ್ಲ ಸಣ್ಣ ಸಣ್ಣ ಟಿಪ್ಸನ್ನು ತಿಳ್ಕೊಂಡ್ರೆ ನಿಮಗೆ ತನ್ ತಾನೇ ಗೊತ್ತಾಗತ್ತೆ ನಾವು ಯಾವ ರೀತಿ ಮಾಡಿದ್ರೆ ಯಾವುದನ್ನು ನಾವು ಯಾವ ಡಿಸೈನಾಗಿ ನಾವು ಪರಿವರ್ತಿಸ್ಬೋದು ಮತ್ತು ಯಾವ ರೀತಿ ನಮ್ಮ ಕ್ರಿಯೇಟಿವಿಟಿಯಲ್ಲಿ ನಾವು ಎಲ್ಲನೂ ಬದಲಾಯಿಸ್ಕೊಂಡು ನಾವು ವರ್ಕನ್ನು ಮಾಡ್ಬೋದು ಅಂತ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಅದಕ್ಕೋಸ್ಕರ ನೀವು ಫುಲ್ ವೀಡಿಯೋನ ನೋಡಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ನೀಟಾಗಿ ಬರ್ತಿದೆ ಲೀವ್ಸ್ ಶೇಪು ಈಗ ಆಲ್ರೆಡಿ ಕಾಣ್ತಿದೆ ನಿಮಗೆ ನೋಡಿ. ಆ ರೀತಿ ತುಂಬಾ ಚೆನ್ನಾಗಿ ನಿಮಗೆ ಗೊತ್ತಾಗತ್ತೆ. ಮಿಸ್ ಮಾಡ್ದಂತೆ ಕೊನೆವರೆಗೂ ನೀವು ಯಾವುದೇ ವೀಡಿಯೋನ ನೋಡಿ, ಯಾವುದೇ ಎಂಟರ್ಟೈನ್ಮೆಂಟ್ ವೀಡಿಯೋ ಆದರೆ ಓಕೆ, ಅದಾದರೆ ಫುಲ್ ನೋಡ್ತೀರಾ. ಆದರೆ ಇದು ಎಂಟರ್ಟೈನ್ಮೆಂಟ್ಗಿಂತ ಜೀವನನ ರೂಪಿಸುವಂಥ ವೀಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋದಲ್ಲಿ ನೋಡಿ ಆರಾಮಾಗಿ ಕಲಿಬೋದು. ನಾವಾದರೆ ಎಲ್ಲರಿಗೂ ಹೇಳ್ಕೊಡೋ ರೀತಿ ಹೇಳ್ಕೊಟ್ಬಿಡ್ತಿದ್ರು, ನಾವು ಒಬ್ಬೊಬ್ರಿಗೆ ಏನು ಕೂರಿಸಿ ಹೇಳ್ಕೊಡಲ್ಲ ನಮಗೆ ಕ್ಲಾಸಲ್ಲಿ. ನೋಡಿ, ಅಂಥ ಟೈಮಲ್ಲಿ ನಮಗೆ ಅರ್ಥ ಆದರೂ ಅಷ್ಟೇ, ಅರ್ಥ ಆಗದೇ ಇದ್ದರೂ ಅಷ್ಟೇ ಆ ರೀತಿ ಮಾಡ್ತಾರೆ. ಈಗ ನಿಮಗೆ ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೂ ಅದಕ್ಕೆ ಏನು ನಿಮಗೆ ಗೊತ್ತಿಲ್ಲದೆ ಇರುವಂಥದ್ದನ್ನು ನಾನು ಕಮೆಂಟ್ ಹಾಕಿದ್ರು ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಈಗ ನಾನು ತುಂಬ ಬ್ಯುಸಿ ಇರೋದ್ರಿಂದ ನಾನು ಆಫ್ಲೈನ್ ಕ್ಲಾಸನ್ನು ಮಾಡೋಕ್ಕಾಗ್ತಾಯಿಲ್ಲ. ಆನ್ಲೈನ್ ಕ್ಲಾಸ್ ಮಾಡಿ ಅಂತ ಕೇಳ್ತಿದ್ದೀರಾ. ಇನ್ನೊಂದಷ್ಟು ದಿನ ಆದಮೇಲೆ ನಾನೇ ಹೇಳ್ತೀನಿ, ನಾನು ಆನ್ಲೈನ್ ಕ್ಲಾಸ್ ಮಾಡುವಾಗ ಖಂಡಿತ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿ ಅಂತ. ಆಗ ಖಂಡಿತ ಜಾಯ್ನ್ ಆಗ್ಬೋದು ನೀವು. ಅಲ್ಲಿವರೆಗೂ ನಾನು ಏನು ವೀಡಿಯೋ ಹಾಕ್ತಾಯಿದ್ದೀನಲ್ಲ, ತುಂಬಾ ಬೇಸಿಕ್ಕನ್ನೇ ನಾನು ಆನ್ಲೈನ್ ಕ್ಲಾಸ್ ರೀತಿಯೇ ನಾನು ಫ್ರೀಯಾಗಿ ತೋರಿಸ್ಕೊಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಅದನ್ನು ಮಿಸ್ ಮಾಡ್ಕೋದಂತೆ ಉಪಯೋಗ ಪಡ್ಕೊಳ್ಳಿ ನೀವು. ವೀಡಿಯೋ ನೋಡಿದ್ರೆ ಅರ್ಥ ಆಗಲ್ಲ ಅಂತ ಹೇಳಿದ್ದೀರ ಒಬ್ಬರು, ಯಾಕೆ ಅರ್ಥ ಆಗಲ್ಲ? ಒಂದು ಸತಿ ನೋಡು, ಈಗ ನಾನು ಏನು ಲೀವ್ಸ್ ಡಿಸೈನ್ ಮಾಡ್ತಿದ್ದೀನಲ್ಲ, ಒಂದು ಸತಿ ನೋಡಿ, ಅರ್ಥ ಆಗಿಲ್ಲ ಅಂದರೆ ಪುನಃ ನೋಡಿ, ನಿಮ್ಗೆ ಅರ್ಥ ಆಗತ್ತೆ. ತುಂಬಾ ನಿಧಾನವಾಗೇ ಹೇಳ್ಕೊಟ್ಟಿದ್ದೀನಿ ನಾನು. ನೋಡಿ, ಆಲ್ಮೋಸ್ಟ್ ಇದು ಮುಗಿತಾ ಬಂತು. ನಿಧಾನವಾಗಿ ನೋಡಿ, ಒಂದಲ್ಲ ಎರಡು ಸತ ನೋಡಿ, ನಿಮ್ಗೆ ಅರ್ಥ ಆಗತ್ತೆ. ಅರ್ಥ ಆಗಿ ಕಲೀರಿ ಅಂತ ಹೇಳ್ತಾ, ಕಲಿತ್ರೆ ತುಂಬಾ ಒಳ್ಳೇದಿದೆ. ಇದು ತುಂಬ ಟ್ರೆಂಡಲ್ಲಿರೋದ್ರಿಂದ ಈಗ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ಕೊನೆ ಅಂತ ಬಂತು. ಈಗ ನಾವು ಇದು ಫುಲ್ ಫಿನಿಶಿಂಗ್ ಕೊಡ್ಬೇಕು ನೋಡಿ. ನಾನು ಈಗಾಗಲೇ ಇದಕ್ಕೆಲ್ಲ ಬೀಡ್ಸ್ ವರ್ಕ್ ಮಾಡೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಈಗ ನಾನು ಬೀಡ್ಸ್ ವರ್ಕನ್ನು ಏನು ಮಾಡ್ತಾಯಿಲ್ಲ. ನಾನು ಮಾಡ್ತಾ ಇರುವಂಥದ್ದು ಜರಿ ಥ್ರೆಡ್ಡಲ್ಲಿ ಒಂದು ಲೈನನ್ನು ಕೊಡ್ತಾಯಿದ್ದೀನಿ. ಈಗ ನೋಡಿ, ಜರಿ ಥ್ರೆಡನ್ನು ಗಂಟಾಗಿ ಇಟ್ಕೊಂಡಿದ್ದೀನಿ. ಇದು ಫುಲ್ ಫಿನಿಶಿಂಗ್ ಬರಬೇಕಂದ್ರೆ ನಾವು ಸುತ್ತ ನೆಕ್ ಲೈನನ್ನು ಕೊಡ್ತೀವಿ ನೋಡಿ, ಬಾರ್ಡರ್ ಲೈನ್ ಅಂತ ಕರಿತೀವಿ ಅದಕ್ಕೆ. ಆ ಬಾರ್ಡರ್ ಲೈನನ್ನು ಕೊಟ್ಟಾಗ ಅದು ಫಿನಿಶಿಂಗ್ ಬರುತ್ತೆ, ನೋಡೋದಕ್ಕೆ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನೀವು ಬಾರ್ಡ್ರ್ ಲೈನು ನೀವು ಬರೀ ಥ್ರೆಡ್ಡಲ್ಲೇ ಕೊಡ್ಬೋದು ಅಂತ ಏನಿಲ್ಲ, ಥ್ರೆಡ್ಡಲ್ಲಾದ್ರೂ ಜರಿಲೇ ಕೊಡಬೇಕು ಅಂತ ಏನಿಲ್ಲ. ನೋಡಿ, ಜರಿ ಥ್ರೆಡ್ಡಲ್ಲಿ ನಾನೀಗಾಗ ಆಗಲೇ ಮಾಡ್ತಾಯಿದ್ದೀನಿ. ಸಿಲ್ಕ್ ಥ್ರೆಡ್ಡಲ್ಲೂ ನಾವು ಕಾಂಟ್ರಾಸ್ಟ್ ಕಲರಲ್ಲಿ ಈಗ ಗ್ರೀನ್ ಹಾಕಿದ್ದೀವಿ, ಇದ್ರ ಸುತ್ತ ನಾವು ಪಿಂಕ್ ಕಲರಲ್ಲಿ ಲೈನ್ ಏನು ಬಾರ್ಡ್ರ್ ಲೈನ್ ಇದೆಯಲ್ಲ ಕೊಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾಕೆ ಅಂದರೆ ಸೀರೆಯಲ್ಲಿ ಈಗ ನಾವು ವರ್ಕ್ ಮಾಡುವಾಗ ಇವೆಲ್ಲ ಟಿಪ್ಸು ನಿಮಗೆ ಗೊತ್ತಾಗತ್ತೆ ಮಾಡ್ತಾ ಮಾಡ್ತಾ. ಏನಂತಂದರೆ ಈಗ ನೋಡಿ, ಸಿಲ್ಕ್ ಥ್ರೆಡ್ಡಲ್ಲೂ ಕಾಂಟ್ರಾಸ್ಟ್ ನಾವೇನು ಸೀರೆಯಲ್ಲಿ ಇದು ಮಾಡ್ತೀವಿ ನೋಡಿ, ಆ ಸೀರೆಯಲ್ಲಿ ಯಾವುದು ಕಲರ್ ಇರುತ್ತೆ ನೋಡಿ, ಆ ಕಲರಲ್ಲಿ ನಾವು ಅದಕ್ಕೆ ಬಾರ್ಡರ್ ಬಾರ್ಡರ್ ಲೈನನ್ನು ಕೊಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಅದೇ ಒಂದೇ ಕಲರಲ್ಲಿ ಕೊಡಬಾರ್ದು, ಕಾಂಟ್ರಾಸ್ಟ್ ಈಗ ಅದಕ್ಕೆ ಯಾವುದು ಆಪೋಸಿಟ್ ಕಲರ್ ಇರುತ್ತೆ, ಆಪೋಸಿಟ್ ಕಲರ್ ಕೊಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ, ಇದು ಲೀವ್ಸ್ ಡಿಸೈನಲ್ಲಿ ಜರಿ ಥ್ರೆಡ್ ಆಗಿರೋದ್ರಿಂದ ಎಷ್ಟು ಶೈನಿಂಗ್ ಕಾಣ್ತಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈಗ ನಾನು ಒಂದು ಲೈನನ್ನು ಒಂದು ಲೇಯರ್ ಬಾರ್ಡರ್ ಲೈನ್ ಕೊಟ್ಟಿದ್ದೀನಿ, ನೀವು ಒಂದೇ ಲೈನ್ ಕೊಡಬೇಕು ಅಂತ ಏನಿಲ್ಲ, ನೀವು ಬೇಕಂದರೆ ಎರಡು ಲೇಯರನ್ನು ಕೊಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಎರಡು ಲೈನ ಕೊಡ್ತಾ ಇಲ್ಲ, ನಾನು ನಿಮಗೆ ತೋರಿಸ್ಕೊಡೋದಕ್ಕೆ ಅಂತ ನಾನು ಒಂದು ಲೈನ್ ಕೊಡ್ತಾಯಿದ್ದೀನಿ. ನೀವು ಬ್ಲೌಸ್ಗೆ ಏನಾದ್ರು ವರ್ಕ್ ಮಾಡುವಾಗ ಈ ಥರ ಡಿಸೈನ್ ಮಾಡ್ಕೋಬೇಕು ಅಂದರೆ ನೀವು ಇದಕ್ಕೆ ಎರಡು ಲೈನನ್ನು ಕೊಟ್ಕೋಬೋದು. ಈಗ ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ, ಯಾವ ರೀತಿ ಲೀವ್ಸ್ ಡಿಸೈನ್ ಎಷ್ಟು ಪರ್ಫೆಕ್ಟಾಗಿದೆ ಅಂತ. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಪ್ರಾಕ್ಟೀಸ್ ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ಬೇಗನೆ ಅದು ಬರುತ್ತೆ ಅಂತ ಹೇಳ್ತಾ, ಈಗ ನೋಡಿದ್ರಲ್ಲ ಈ ವಿಡಿಯೋ ನೋಡಿ ಆದಷ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends, thank you for watching.